ಡಿವೈನ್ ಸ್ಟಾರ್ rishab shetty ಮುಂಬೈಗೆ ಹೋಗಿ ಸೆಟ್ಲ್ ಆಗ್ತಾರ? ಬ್ಯಾಕ್ ಟು ಬ್ಯಾಕ್ ಸಾಕಷ್ಟು ಬಾರಿ ಮುಂಬೈಗೆ ಹೋಗ್ತಾ ಇದ್ದಾರೆ. ಮಹಾರಾಜ್ ಸಿನಿಮಾಗೆ ಅವರು ಗ್ರೀನ್ ಸಿಗ್ನಲ್ ಕೊಟ್ಟು ಸಿನಿಮಾ ಕೂಡ ಅನೌನ್ಸ್ ಆಗಿದೆ. ಬಾಲಿವುಡ್ ಮಂದಿ ರೆಡ್ ಕಾರ್ಪೆಟ್ ಆಗ್ತಾ ಇದ್ದಾರೆ. ಶೆಟ್ರಿಗೆ ಬ್ಯಾಕ್ ಟು ಬ್ಯಾಕ್ ಸಿನಿಮಾಗಳ ಅವಕಾಶಗಳನ್ನ ಕೊಡ್ತಾ ಇದ್ದಾರೆ. ಗ್ಯಾರಂಟಿ, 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 ಇದು Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಾನು ವಿಶಾಲಾಕ್ಷಿ. ಡಿವೈನ್ ಸ್ಟಾರ್ rishab shetty ಮುಂಬೈಗೆ ಹೋಗಿ ಸೆಟ್ಲ್ ಆಗ್ತಾರಾ? ಈ ತರದ ಒಂದು ಕುತೂಹಲದ ಪ್ರಶ್ನೆ ಉಟ್ಕೊಂಡಿದೆ. ಯಾಕಂದ್ರೆ ಬ್ಯಾಕ್ ಟು ಬ್ಯಾಕ್ ಸಾಕಷ್ಟು ಬಾರಿ ಮುಂಬೈಗೆ ಹೋಗ್ತಾ ಇದ್ದಾರೆ. ಸೊ ಒಂದಿಷ್ಟು ಸಿನಿಮಾಗಳನ್ನ ಒಪ್ಕೊಳ್ತಾ ಇದ್ದಾರೆ. ರೀಸೆಂಟ್ ಆಗಿ ಛತ್ರಪತಿ ಶಿವಾಜಿ ಮಹಾರಾಜ್ ಸಿನಿಮಾಗೆ ಅವರು ಗ್ರೀನ್ ಸಿಗ್ನಲ್ ಕೊಟ್ಟಿದ್ದು, ಜೊತೆಗೆ ಫಸ್ಟ್ ಲುಕ್ ರಿಲೀಸ್ ಆಗಿದ್ದನ್ನ ನೀವೆಲ್ಲರೂ ನೋಡಿದಿರಿ. ಮೇರಿಕೋಮ್ ಸಿನಿಮಾ ಖ್ಯಾತಿಯ ಸಂದೀಪ್ ಸಿಂಗ್ ಅವರು ಈ ಸಿನಿಮಾವನ್ನ ನಿರ್ಮಾಣ ಮಾಡ್ತಾ ಇದ್ದಾರೆ. ನಮ್ಮ ಡಿವೈನ್ ಸ್ಟಾರ್ ರಿಷಬ್ ಶೆಟ್ರು ಶಿವಾಜಿ ಮಹಾರಾಜರ ಪಾತ್ರದಲ್ಲಿ ಮಿಂಚಲಿದ್ದಾರೆ. ಈಗಾಗಲೇ ಫಸ್ಟ್ ಲುಕ್ ರಿಲೀಸ್ ಆಗಿದ್ದು ಒಂದು ದೊಡ್ಡ ಮಟ್ಟದಲ್ಲಿ ಸೆನ್ಸೇಷನ್ ಕ್ರಿಯೇಟ್ ಮಾಡಿದೆ. ಯಾಕಂದ್ರೆ ಹಿಸ್ಟಾರಿಕಲ್ ಪಾತ್ರಗಳಿಗೆ ಅಥವಾ ವಾರಿಯರ್ ಅವತಾರವನ್ನ ಎತ್ತಲಿಕ್ಕೆ ನಮ್ಮ ಶೆಟ್ರು ನಿಜವಾಗ್ಲೂ ಕೂಡ ಸೂಟಬಲ್ ಅನ್ಸುತ್ತೆ. ಯಾಕಂದ್ರೆ ಕಾಂತಾರ ಸಿನಿಮಾದಲ್ಲಿ ಆ ಪಂಜುರ್ಲಿ ದೈವದ ಅವತಾರ ಇರ್ಲಿ, ಜೊತೆಗೆ ಕಾಡು ಬೆಟ್ಟು ಶಿವಪ್ಪನ ಅವತಾರದಲ್ಲಿ ನೋಡಿದವರು ಈ ಒಂದು ವಾರಿಯರ್ ಲುಕ್ಗೂ ಕೂಡ ನಮ್ಮ ಶೆಟ್ರು ಸೂಟ್ ಆಗ್ತಾರೆ. ಅದರಲ್ಲೂ ಫಸ್ಟ್ ಲುಕ್ ರಿಲೀಸ್ ಆದ್ಮೇಲಂತೂ ಕೂಡ ಎಲ್ಲರೂ ಕೂಡ ಬಹುಪರಾಕ್ ಆಗ್ತಾ ಇದ್ದಾರೆ. ಇದೆಲ್ಲದರ ಮಧ್ಯೆ ಶೆಟ್ರು ಮುಂಬೈಗೆ ಹೋಗಿ ಸೆಟ್ಲ್ ಆಗಬಹುದು ಅನ್ನುವಂಥ ಮಾತುಗಳು ಸಾಕಷ್ಟು ದೊಡ್ಡ ಮಟ್ಟದಲ್ಲಿ ಕೇಳಿ ಬರ್ತಾ ಇದೆ. ಯಾಕಂದ್ರೆ ಈ ಹಿಂದೆ ಕೆ ಜಿ ಎಫ್ ಸಿನಿಮಾ ನಂತರ ಸಾಕಷ್ಟು ಬಾರಿ ಮುಂಬೈನಲ್ಲಿ ನಾವು ರಾಕಿಂಗ್ ಸ್ಟಾರ್ ಯಶ್ ಅವರು ಕಾಣಿಸ್ಕೊಳ್ಳೋದನ್ನ ನೋಡಿದ್ವಿ. ಇದೀಗ ಯಶ್ ಅವರ ನಂತರ ಮುಂಬೈ ಏರ್ಪೋರ್ಟ್ ನಲ್ಲಿ ಜೊತೆಗೆ ಒಂದಿಷ್ಟು ಜನ ಅಲ್ಲಿನ ದಿಗ್ಗಜ ನಿರ್ದೇಶಕರು ಮತ್ತು ನಿರ್ಮಾಪಕರ ಆಫೀಸ್ಗಳಲ್ಲಿ ನಮ್ಮ ಶೆಟ್ರು ವಿಸಿಟ್ ಮಾಡೋದನ್ನ ಕಾಣ್ಬೋದು. ಈ ಸಿನಿಮಾ ಅಂದ್ರೆ ಶಿವಾಜಿ ಮಹಾರಾಜರ ಸಿನಿಮಾವನ್ನ ಒಪ್ಕೊಳ್ಳೋದಕ್ಕೂ ಮುಂಚೆ ನಾವು ಶೆಟ್ರನ್ನ ನೋಡಿದ್ದು ಅಶುತೋಷ್ ಗೋವಾರಿಕರ್ ಅವರ ಆಫೀಸ್ನಲ್ಲಿ, ಅಂದ್ರೆ ಆಫೀಸ್ ಮುಂಭಾಗದಲ್ಲಿ ಸಾಕಷ್ಟು ಬಾರಿ ಅವರ ಆಫೀಸ್ಗೆ ವಿಸಿಟ್ ಕೊಟ್ಟಿದ್ದನ್ನ ನೋಡಿದ್ವಿ. ಆದ್ರೆ ಈಗ ಸದ್ದಿಲ್ಲದೆ ಶಿವಾಜಿ ಮಹಾರಾಜ್ ಸಿನಿಮಾಗೆ ಅವರು ಗ್ರೀನ್ ಸಿಗ್ನಲ್ ಕೊಟ್ಟು ಸಿನಿಮಾ ಕೂಡ ಅನೌನ್ಸ್ ಆಗಿದೆ. ಹೀಗಾಗಿ ಸಾಕಷ್ಟು ಬಾರಿ ಮುಂಬೈನಲ್ಲಿ ಕಾಣಿಸ್ಕೊಳ್ತಿರೋದನ್ನ ನೋಡಿದ್ರೆ ಮುಂದಿನ ದಿನಗಳಲ್ಲಿ ಅವರು ಮುಂಬೈಗೆ ಹೋಗಿ ಸೆಟ್ಲ್ ಆಗ್ಬೋದು ಅನ್ನುವಂತ ಮಾತುಗಳು. ಇದಕ್ಕೆ ಪೂರಕವಾಗಿ ನಾವು ಹೇಳಬೇಕು, ಆ ಕಾಂತಾರ ಸಿನಿಮಾ ನಂತರ ಶೆಟ್ರು ಈ ಬೆಂಗಳೂರಿನಲ್ಲಿ ಟ್ರಾಫಿಕ್ ಕಿರಿಕಿರಿ ಮತ್ತೆ ಜೊತೆಗೆ ಬೆಂಗಳೂರು ಸುತ್ತಮುತ್ತ ಕಾಂತಾರದ ಪ್ರೀಕ್ವೆಲ್ ಶೂಟಿಂಗ್ ನಡೆಯಲ್ಲ, ಸೊ ಕುಂದಾಪುರ ಸುತ್ತಮುತ್ತನೇ ಮಾಡ್ಬೇಕು ಶೂಟಿಂಗ್. ಹೀಗಾಗಿ ಕುಟುಂಬ ಸಮೇತ ಕುಂದಾಪುರ ಸೆಟ್ಲ್ ಆಗಿದ್ರಿಂದ ಕುಂದಾಪುರದ ಕೆರಾಡಿ ಸುತ್ತಮುತ್ತ ಶೂಟಿಂಗ್ ನಡೀತಾ ಇದೆ. ಕೆರಾಡಿ ಶೆಟ್ರು ಊರು ನಿಮ್ಮೆಲ್ರಿಗೂ ಗೊತ್ತಿರ್ತಕ್ಕಂಥ ವಿಷಯ. ಸೊ ಯಾವಾಗ ಕಾಂತಾರ ನಂತರ ಅವರು ಕೆರಾಡಿಗೆ ಅಂದ್ರೆ ಕುಂದಾಪುರಕ್ಕೆ ಶಿಫ್ಟ್ ಆದ್ರು. ಸೊ ಈಗ ಶಿವಾಜಿ ಮಹಾರಾಜ್ ಸಿನಿಮಾದ ಶೂಟಿಂಗು ಬ್ಯುಸಿ ಸ್ಕೆಡ್ಯೂಲ್ ನಲ್ಲಿ ಶೂಟಿಂಗ್ ಮಾಡ್ಬೇಕಾಗತ್ತೆ. ಹೀಗಾಗಿ ಅದೇ ಕುಟುಂಬ ಸಮೇತ ಮುಂಬೈಗೆ ಹೋಗಿ ಸೆಟ್ಲ್ ಆಗ್ಬೋದು ಅನ್ನೋ ತರದ ಪ್ರಶ್ನೆಗಳು ಉಟ್ಕೊಂಡಿದೆ. ವಿಶೇಷವಾಗಿ ನಾನಿಲ್ಲಿ ಗಮನ ನಾನಿಲ್ಲಿ ಒಂದು ಮಾತನ್ನ ಮೆನ್ಷನ್ ಮಾಡ್ಲೇಬೇಕು. ಒಂದು ಕಾಲದಲ್ಲಿ ಮುಂಬೈನಲ್ಲಿ ಒಂದು ಆಫೀಸ್ನಲ್ಲಿ ಆಫೀಸ್ ಬಾಯ್ ಆಗಿ ಕೆಲಸ ಮಾಡಿದಂತ rishab shetty ಇವತ್ತು ಇಡೀ ಮುಂಬೈನ ಆಳ್ತಾ ಇದ್ದಾರೆ ಅಥವಾ ಬಾಲಿವುಡ್ ನ ರೋಲ್ ಮಾಡೋದಕ್ಕೆ ಮೊದಲ ಹೆಜ್ಜೆ ಇಟ್ಟಿದ್ದಾರೆ ಅಂದ್ರೆ ಬಹುಶಃ ತಪ್ಪಾಗ್ಲಿಕ್ಕಿಲ್ಲ. ಕಾಂತಾರ ಸಿನಿಮಾ ಹಿಂದಿ ಬೆಲ್ಟ್ ನಲ್ಲಿ ದೊಡ್ಡ ಮಟ್ಟದ ದಾಖಲೆ ಮಾಡಿದ್ದನ್ನ ನೀವೆಲ್ಲರೂ ನೋಡಿದಿರಿ. ಇದೀಗ ಅದೇ ಬಾಲಿವುಡ್ ಮಂದಿ ರೆಡ್ ಕಾರ್ಪೆಟ್ ಆಗ್ತಾ ಇದ್ದಾರೆ. ಶೆಟ್ರಿಗೆ ಬ್ಯಾಕ್ ಟು ಬ್ಯಾಕ್ ಸಿನಿಮಾಗಳ ಅವಕಾಶಗಳನ್ನ ಕೊಡ್ತಾ ಇದ್ದಾರೆ. ಬಹುಶಃ ಅಶುತೋಷ್ ಗೋವಾರಿಕರ್ ಅವರ ಮುಂದಿನ ಸಿನಿಮಾ ಏನ್ ಶಂಕರಾಚಾರ್ಯರ ಸಿನಿಮಾ ಏನಿದೆ, ಆ ಸಿನಿಮಾಗೆ ಪಾತ್ರಧಾರಿಯಾಗಿ ಶೆಟ್ರು ಮಿಂಚ್ತಾರೋ ಅಥವಾ ಸ್ಕ್ರಿಪ್ಟ್ ರೈಟಿಂಗ್ ನಲ್ಲಿ ಏನಾದ್ರು ಸಪೋರ್ಟ್ ಮಾಡ್ಲಿದ್ದಾರೋ ಗೊತ್ತಿಲ್ಲ. ಯಾಕಂದ್ರೆ ನಾಲ್ಕೈದು ಬಾರಿ ಅವ್ರ ಆಫೀಸ್ಗೆ ವಿಸಿಟ್ ಮಾಡಿದ್ದನ್ನ ನಾವೆಲ್ಲರೂ ನೋಡಿದ್ದೇವೆ. ಆದ್ರೆ ಬೆನ್ನಲ್ಲಿ ಈಗ ಮೇರಿಕೋಮ್ ಸಿನಿಮಾ ಖ್ಯಾತಿಯ ಸಂದೀಪ್ ಸಿಂಗ್ ಜೊತೆ ಕೈ ಜೋಡಿಸಿದ್ದಾರೆ ಶಿವಾಜಿ ಮಹಾರಾಜರ ಪಾತ್ರಕ್ಕೆ. ಆಗ್ಲೇ ಹೇಳಿದೆ, ಒಂದು ಕಾಲದಲ್ಲಿ ಮುಂಬೈನಲ್ಲಿ ಆಫೀಸ್ ಬಾಯ್ ಆಗಿ ವರ್ಕ್ ಮಾಡಿದಂತ ಡಿವೈನ್ ಸ್ಟಾರ್ ರಿಷಬ್ ಶೆಟ್ರು ಇದೀಗ ಅದೇ ಮುಂಬೈನ ಬಾಲಿವುಡ್ ಗಲ್ಲಾ ಪೆಟ್ಟಿಗೆಯನ್ನ ರೂಲ್ ಮಾಡೋದಕ್ಕೆ ಆಲ್ರೆಡಿ ಒಂದ್ಸಲಿ ಕಾಂತಾರ ಸಿನಿಮಾ ಮೂಲಕ ರೂಲ್ ಮಾಡಿದರೆ ಅಗೈನ್ ಮಗದೊಂದು ಚಾನ್ಸ್ ಅವ್ರಿಗೆ ಸಿಗ್ತಾ ಇದೆ. ಇನ್ನೊಂದ್ ಕಡೆ ಬೆಂಗಳೂರಿಗೆ ಬಂದು ಬದುಕು ಕಟ್ಟಿಕೊಂಡಿದ್ದರ ಬಗ್ಗೆ ನಾನು ಹೇಳಲೇಬೇಕು. ಶೆಟ್ರಿಗೆ ಸಿನಿಮಾ ಪ್ಯಾಷನ್ ಇತ್ತು. ಸೊ ಆರಂಭದಲ್ಲಿ ಅವ್ರಿಗೆ ಯಾರಿಗೂ ಕೂಡ ರತ್ನಗಂಬಳಿ ಹಾಸಿ ಅವ್ರನ್ನ ಕರ್ಕೊಂಡ್ ಬರ್ಲಿಲ್ಲ. ಸಾಕಷ್ಟು ಕೆಲಸಗಳನ್ನ ಮಾಡಿದ್ರು. ಕ್ಲಾಪ್ ಬಾಯ್ ಆಗಿ ಕೆಲಸ ಮಾಡಿದ್ರು, ಸೆಟ್ ಬಾಯ್ ಆಗಿ ಕೆಲಸ ಮಾಡಿದ್ರು, ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಕೆಲಸ ಮಾಡಿದ್ರು. ಅರವಿಂದ್ ಕೌಶಿಕ್ ಅವರ ಸಾಕಷ್ಟು ಸಿನಿಮಾಗಳಲ್ಲಿ ನಮ್ಮ ಶೆಟ್ರು ಕೆಲಸ ಮಾಡಿದ್ದಾರೆ. ಸೊ ಈಗ ಸ್ಟೆಪ್ ಬೈ ಸ್ಟೆಪ್ ಕೆಲಸ ಮಾಡ್ಕೊಂಡು ಬಂದ್ರು. ಬೆಂಗಳೂರಿನ ವಿಜಯ ಕಾಲೇಜ್ನಲ್ಲಿ ಅವರು ಎಜುಕೇಶನ್ ಮಾಡ್ದಂತ ಮಾಡ್ತಿದ್ದಂತ ಸಂದರ್ಭದಲ್ಲಿ ಬೆಂಗಳೂರಲ್ಲಿ ಅವರು ವಾಟರ್ ಸಪ್ಲೈ ಮಾಡ್ತಾ ಇದ್ರು ಮನೆ ಮನೆಗೆ. ಹೀಗೆ ಹಂತ ಹಂತವಾಗಿ ತುಂಬಾ ಸ್ಕ್ರಾಚ್ ಲೆವೆಲ್ ನಿಂದ ಬದುಕು ಕಟ್ಟಂತ ಕಟ್ಕೊಂಡವರು ನಮ್ಮ ಶೆಟ್ರು. ಸಿನಿಮಾ ಬರಕ್ ಮುಂಚೆ ಕಾಲೇಜಲ್ಲಿ ಓದ್ತಿರ್ಬೇಕಾದ್ರೆ ವಾಟರ್ can supply ಮಾಡ್ತಿದ್ರು. ಅನಂತರ ಅವರು ರಿಲೇಟೆಡ್ ಟು ಎಜುಕೇಶನಲ್ ಕೋರ್ಸ್ ಮಾಡ ಅಂದ್ರೆ ಈ ಆಕ್ಟಿಂಗ್ ಬಗ್ಗೆ ಒಂದು ಕೋರ್ಸನ್ನೇ ಮಾಡಿದ್ರು ಶೆಟ್ರು. ಅನಂತರ ಸಿನಿಮಾ ಇಂಡಸ್ಟ್ರಿ ಕಾಲಿಟ್ರು. ಆ, ನಟನಾಗಿ, ನಿರ್ದೇಶಕನಾಗಿ, ಸ್ಕ್ರೀನ್ ರೈಟರ್ ಆಗಿ, ನಿರ್ಮಾಪಕರಾಗಿ ಈಗ ಪ್ಯಾನ್ ಇಂಡಿಯಾ ಸ್ಟಾರ್ ಆಗಿ ಗುರುತಿಸ್ಕೊಂಡಿದ್ದಾರೆ ಕಾಂತಾರ ಸಿನಿಮಾದ ಮೂಲಕ. ಸೊ ಕಾಂತಾರ ಸಿನಿಮಾದ ಅಭಿನಯಕ್ಕಾಗಿ ಅವ್ರಿಗೆ ನ್ಯಾಷನಲ್ ಅವಾರ್ಡ್ ಬಂದಿದ್ದನ್ನು ಕೂಡ ನೀವು ಗಮನಿಸಿದ್ದೀರಿ. ಹೀಗೆ ಹಂತ ಹಂತವಾಗಿ ಬೆಳೆದು ನಿಂತಹ, ಒಂದು ಕಾಲದಲ್ಲಿ ಬದುಕು ಕಟ್ಟಿಕೊಳ್ಳೋದಕ್ಕೋಸ್ಕರ ಬೆಂಗಳೂರಿಗೆ ಬಂದಂತಹ ರಿಷಬ್ ಶೆಟ್ರು ಇವತ್ತು ಬೆಂಗಳೂರಿನಲ್ಲಿ ತಮ್ಮದೇ ಆಗಿರ್ತಕ್ಕಂಥ ಒಂದು ಸ್ವಂತ ಮನೆಯನ್ನ ಹೊಂದಿದ್ದಾರೆ. ಸಾಕಷ್ಟು ಅಭಿಮಾನಿಗಳನ್ನ ಸಂಪಾದನೆ ಮಾಡಿದ್ದಾರೆ. ನಿರ್ಮಾಪಕರಾಗಿ, ಅನ್ನದಾತರಾಗಿ ಸಾಕಷ್ಟು ಜನರಿಗೆ ಕೆಲಸ ಕೊಟ್ಟಿದ್ದಾರೆ. ಕನ್ನಡ ಚಿತ್ರರಂಗದಲ್ಲಿ ಮಾತ್ರವಲ್ಲ, ಆ ಸೊ ಸೌತ್ ಸಿನಿಮಾ ಇಂಡಸ್ಟ್ರಿಯಲ್ಲಿ ಹೊಸದೊಂದು ಚರಿತ್ರೆಯನ್ನೇ ಸೃಷ್ಟಿಸಿದ್ದಾರೆ ಕಾಂತಾರ ಸಿನಿಮಾದ ಮೂಲಕ, ನಿರ್ದೇಶಕನಾಗಿ ಮತ್ತು ನಟನಾಗಿ. ಹೀಗೆ ಒಂದು ಕಾಲದಲ್ಲಿ ಬೆಂಗಳೂರಿಗೆ ಬದುಕು ಕಟ್ಕೊಳ್ಳಿಕ್ ಬಂದಂತಹ ಶೆಟ್ರು ಈಗ ವಾಪಸ್ ಕಾಂತಾರ ಸಿನಿಮಾದ ಸಿನಿಮಾದ ಒಂದು ಪ್ರೀಕ್ವೆಲ್ ಶೂಟಿಂಗ್ಗೋಸ್ಕರ ಇಡೀ ಕುಟುಂಬವನ್ನ ಕೆರಾಡಿಗೆ ಶಿಫ್ಟ್ ಮಾಡಿದ್ದಾರೆ. ತಾವು ಯಾವ ಸ್ಕೂಲ್ನಲ್ಲಿ ಪ್ರೈಮರಿ ಸ್ಕೂಲ್ ಪ್ರೈಮರಿ ಎಜುಕೇಶನ್ ತಗೋ ತೆಗೆದುಕೊಂಡ್ರು ಅದೇ ಪ್ರೈಮರಿ ಸ್ಕೂಲ್ಗೆ ತಮ್ಮ ಮಗನನ್ನ ಜಾಯಿನ್ ಮಾಡಿಸಿದ್ದಾರೆ. ಅಂದ್ರೆ ಬೆಂಗಳೂರಿನಲ್ಲಿ ಓದ್ ಇವನು ಓದಿಗೆ ತೊಂದರೆ ಆಗ್ಬೋದು, ಯಾಕಂದ್ರೆ ನಾವೆಲ್ಲ ಶೂಟಿಂಗ್ ಮಾಡ್ಕೊಳ್ಳೋಕೆ ಮಂಗಳೂರಿನಲ್ಲೇ ಇರ್ಬೇಕಾಗಿರೋದ್ರಿಂದ ಪ್ರಗತಿ ಕೂಡ ಕಾಸ್ಟ್ಯೂಮ್ ಡಿಸೈನರ್ ಆಗಿ ಮತ್ತೆ ಒಂದು ಪಾತ್ರದ ಮೂಲಕ ನಾವು ಕಾಂತಾರ ಸಿನಿಮಾದ ಸಿನಿಮಾದಲ್ಲಿ ನೋಡಿದ್ವಿ ಪ್ರಗತಿ ಶೆಟ್ಟಿ ಅವರನ್ನ. ಸೊ ಕಾಂತಾರ ಪ್ರೀಕ್ವೆಲ್ಗೂ ಕೂಡ ಅವರು ಕೆಲಸ ಮಾಡ್ತಾ ಇದ್ದಾರೆ. ಹೀಗಾಗಿ ಮಕ್ಕಳನ್ನ ಬೆಂಗಳೂರಿನಲ್ಲಿ ಬಿಡೋದಕ್ಕಾಗಲ್ಲ, ಇಲ್ಲ ಪುಟ್ ಪುಟ್ ಮಕ್ಳಿರೋದ್ರಿಂದ, ಮಗಳು ಮತ್ತೆ ಮಗ ಇಬ್ರು ಕೂಡ. ಸೊ ಹೀಗಾಗಿ ಕೆರಾಡಿಗೆ ಸ್ಕೂಲಿಗೆ ಸೇರಿಸಿದ್ದಾರೆ. ಆ ಬೆಂಗಳೂರಿಗೆ ಬದುಕು ಕಟ್ಕೊಳಕ್ ಬಂದ್ರು, ಅಗೇನ್ ಕೆರಾಡಿಗೆ ಹೋದ್ರು. ಕೆರಾಡಿಯಿಂದ ಈಗ ಹೊಸ ಹೊಸ ಆಫರ್ಗಳು ಶುರು ಆಗ್ತಾ ಇದೆ. ಸೊ ತೆಲುಗುನಲ್ಲಿ ಅವರು, ನಾನು ಇನ್ನೊಂದು ಸಿನಿಮಾ ಮೆನ್ಷನ್ ಮಾಡಬೇಕು, pan India cinema Hanuman sequel ಬರ್ತಾ ಇದೆ. ಕಳೆದ ವರ್ಷ ಹನುಮಾನ್ ಸಿನಿಮಾ ದೊಡ್ಡ ಮಟ್ಟದ ದಾಖಲೆಯನ್ನ ಬರೆದಿದೆ. ಪ್ರಶಾಂತ್ ವರ್ಮಾ ಹನುಮಾನ್ ಟೂನ ಅನೌನ್ಸ್ ಮಾಡಿ ಶೂಟಿಂಗ್ ಕೂಡ ಬರದಿಂದ ಸಾಗ್ತಾ ಇದೆ. ಆ ಸಿನಿಮಾದಲ್ಲಿ ನಮ್ಮ ವಾಯುಪುತ್ರ ಹನುಮಾನ್ ಅವತಾರದಲ್ಲಿ ನಾವು ಕಾಣಸಿಗ್ಬೋದು. ಈಗ ಆಲ್ರೆಡಿ ಶೂಟಿಂಗ್ ನಲ್ಲಿ ಪಾಲ್ಗೊಂಡಿದ್ರು, ಫಸ್ಟ್ ಲುಕ್ ಕೂಡ ರಿಲೀಸ್ ಆಗಿದೆ. ಅದ್ ಅದರಂತೆ ಸೊ ಹೊಸ ಸಿನಿಮಾ ನಾನು ಆವಾಗಲೇ ಹೇಳಿದಾಗೆ ಶಿವಾಜಿ ಮಹಾರಾಜ್ ಸಿನಿಮಾದಲ್ಲೂ ಕೂಡ ರಿಷಬ್ ಶೆಟ್ಟರು ಕಾಣಿಸ್ಕೊಳ್ತಾ ಇದ್ದಾರೆ. ಅಗೈನ್ ಕಾಂತಾರ ಪ್ರೀಕ್ವೆಲ್ ಶೂಟಿಂಗ್ ಕೂಡ ಭರದಿಂದ ಸಾಗ್ತಾ ಇದೆ. ಎರಡ್ ಸಾವಿರದ ಇಪ್ಪತ್ತೈದು ಅಕ್ಟೋಬರ್ ಎರಡನೇ ತಾರೀಕು ಸಿನಿಮಾ ರಿಲೀಸ್ ಆಗಬೇಕು. ಹೀಗಾಗಿ ಅದ್ದೂರಿಯಾಗಿ ತಮ್ಮ ಸಿನಿಮಾದ ನಿರ್ದೇಶನ ಮತ್ತು ನಟನೆಯ ಜವಾಬ್ದಾರಿಯನ್ನು ಹೊತ್ಕೊಂಡು ಇನ್ನೆರಡು ಪ್ಯಾನ್ ಇಂಡಿಯಾ ಸಿನಿಮಾಗಳ ಜವಾಬ್ದಾರಿಯನ್ನು ಕೂಡ ಹೆಗಲಿಗೆ ಹೊತ್ಕೊಂಡಿದ್ದಾರೆ. ಅಂದ್ರೆ ಕಾಲ್ ಶೀಟ್ ಕೊಟ್ಟಿದ್ದಾರೆ. ಆ ಎರಡು ಸಿನಿಮಾದ ಶೂಟಿಂಗ್ ಸ್ಕೆಡ್ಯೂಲ್ನ ಬ್ಯಾಲೆನ್ಸ್ ಮಾಡಿಕೊಂಡು ಶಿವಾಜಿ ಮಹಾರಾಜ್ ಸಿನಿಮಾದ ಶೂಟಿಂಗ್ ಮಾಡಬೇಕಾಗಿರೋದ್ರಿಂದ ಮುಂಬೈಗೆ ಮತ್ತೆ ಕೆರಾಡಿಗೆ ಓಡಾ ಓಡಾಡ್ತಾ ಇದ್ದಾರೆ. ಹೀಗಾಗಿ ಮುಂಬೈನಲ್ಲಿ ಸೆಟ್ಲ್ ಆಗ್ತಾರಾ ಅನ್ನುವಂಥ ಪ್ರಶ್ನೆ ಉದ್ಭವ ಆಗ್ತಾ ಇದೆ. Anyway, Kantara cinema blockbuster hit ಆದಂತ ಸಂದರ್ಭದಲ್ಲಿ ಶೆಟ್ರು ಒಂದು ಮಾತು ಹೇಳಿದ್ರು, ಆ, ಕನ್ನಡ ನೆಲದ ಸಂಸ್ಕೃತಿ ಸೊಗಡನ್ನ, ಇಲ್ಲಿನ ಒಂದು ಕಲೆ ಕಲ್ಚರ್ನ ನಾನು ನನ್ನ ಸಿನಿಮಾಗಳಲ್ಲೇ ತೋರಿಸಿ ಅದನ್ನ ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ಪಬ್ಲಿಸಿಟಿ ಮಾಡ್ತೀನಿ, ಅಂದ್ರೆ ಪ್ಯಾನ್ ಇಂಡಿಯಾ ಮಟ್ಟಕ್ಕೆ ತಲುಪಿಸ್ತೀನಿ, ನಾನು ಯಾವುದೇ ಕಾರಣಕ್ಕೂ ಬೇರೆ ಭಾಷೆಗೆ ಹೋಗಲ್ಲ ಅನ್ನುವಂಥ ಮಾತುಗಳನ್ನ ಹೇಳಿದ್ರು. ಆದ್ರೆ ಬೇರೆ ಬೇರೆ ಭಾಷೆಯಿಂದ ಬೇಡಿಕೆ ಅಥವಾ ಡಿಮಾಂಡ್ ಕ್ರಿಯೇಟ್ ಆದಾಗ ಅಲ್ಲಿ ಅವರು ರೆಡ್ ಕಾರ್ಪೆಟ್ ಹಾಸಿದಾಗ ಯಾವುದೇ ಕಾರಣಕ್ಕೂ ಅದನ್ನ ತಿರಸ್ಕಾರ ಮಾಡೋದಕ್ಕಾಗಲ್ಲ. ದೊಡ್ಡ ದೊಡ್ಡ ಆಪರ್ಚುನಿಟಿಗಳು ನಮ್ಮನ್ನ ಹರಿಸ್ಕೊಂಡು ಬಂದಂತ ಸಂದರ್ಭದಲ್ಲಿ ಒಂದು ಹೊಸ ಸಾಹಸಕ್ಕೆ ಕೈ ಹಾಕಬೇಕಾಗುತ್ತೆ. ಅದರಂತೆ ಡಿವೈನ್ ಸ್ಟಾರ್ ರಿಷಬ್ ಶೆಟ್ಟರು ಬೇರೆ ಭಾಷೆಯ ಸಿನಿಮಾಗಳಿಗೆ, ಅಂದ್ರೆ ಎರಡು ಪ್ಯಾನ್ ಇಂಡಿಯಾ ಸಿನಿಮಾಗಳಿಗೆ ಅವರು ಕಾಲ್ ಶೀಟ್ ಕೊಟ್ಟಿದ್ದಾರೆ. ಆ ಎರಡು ಸಿನಿಮಾದಲ್ಲಿ ಯಾವ ರೀತಿ ಕಮಾಲ್ ಮಾಡ್ತಾರೆ, ಕಾಂತಾರ ಪ್ರೀಕ್ವೆಲ್ ಮೂಲಕ ಯಾವ ರೀತಿ ಪ್ಯಾನ್ ಇಂಡಿಯಾ ದಾಟಿ ಪ್ಯಾನ್ ವರ್ಲ್ಡ್ ಪ್ರೇಕ್ಷಕರನ್ನ ತಲುಪ್ತಾರೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಇದು ಈ ಕ್ಷಣದ ಸ್ಪೆಷಲ್. ಬೆಂಗಳೂರಿಂದ ಕ್ಯಾಮ್ರಾ ಪರ್ಸನ್ ಪವನ್ ಕುಮಾರ್ ಜೊತೆ Vishalakshi, entertainment bureau, Guarantee News.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.